ಈ ಗುರುವಂದನಾ ಕಾರ್ಯಕ್ರಮ ಗುರುಗಳ ಮುಂದೆ ಮಾತಾಡೋಷ್ಟು ದೊಡ್ಡವನಲ್ಲ, ಆದ್ರೆ ನಮ್ಮ I G B sir ಎರಡು ಮಾತು ಮಾತಾಡಿ ಅಂದಿದ್ದಕ್ಕೆ ಇಲ್ಲಿ ಮಾತಾ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಏನಾರ ತಪ್ಪುಗಳಿದ್ರೆ ಕ್ಷಮಿಸ್ಬೇಕು. ಗುರುಗಳು ಗುರುಗಳು ಅಂದ್ರೆ ಅವ್ರಿಗೆ ಎಷ್ಟು ನಾವು ತಲೆಬಾಗಿ ಆ ತಲೆಬಾಗಿದ್ರು ನಮಗೆ ಅವರ ಋಣ ತೀರ್ಸಕ್ಕಾಗಲ್ಲ. ನಮ್ಮ ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಮತ್ತೆ ನಮ್ಮ ಗುರುಗಳು ನಮ್ಮ ಒಳ್ಳೆ ನಮಗೆ ಒಳ್ಳೆ ವಿದ್ಯೆ ಬುದ್ಧಿ ನಮ್ಮ ಶಿಸ್ತು ಒಂದು ಶಿಸ್ತನ್ನ ಕೊಟ್ಟ ಕೊಟ್ಟು ಮುಂದೆ ನಡೆಸ್ತಾರೆ. ಯಾವುದೇ ವ್ಯಕ್ತಿ ಒಂದು ಸ್ಥಾನದಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಗುರುಗಳ ಮಾರ್ಗದರ್ಶನ ಬೇಕೇ ಬೇಕು. ಅದಕ್ಕೆ ನಾನು ಆ ಗುರುಗಳಿಗೆ ಎಷ್ಟು ಮಾತುಗಳಲ್ಲಿ ಹೇಳಿದ್ರು ಆಗೋದಿಲ್ಲ, ಒಂದೇ ಒಂದು ಶ್ಲೋಕ ಹೇಳ್ಬೇಕು ಅಂತ ನಮ್ಮ ಗುರುಗಳನ್ನ ಕೇಳ್ಕೊಳ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಮಾತುಗಳಿಂದ ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಪಾದ ಪಾದಾಭಿವಂದನಗಳು ಮಾಡುತ್ತಾ ಈ.